ಶ್ರಾವಣ ಮಾಸದ ಪ್ರಯುಕ್ತ ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಅನ್ನದಾಸೋಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಲಬುರಗಿ ನಗರದ ಎಸ್ಟಿಬಿಟಿ ಬಳಿ ಇರುವ ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಅನ್ನದಾಸೋಹ ಕಾರ್ಯಕ್ರಮ ಆಯೋಜಿಸಿದ್ದರು. ಈ ಶಿಬಿರದ ಸೌಲಭ್ಯವನ್ನು ಕಲಬುರಗಿ ಜಿಲ್ಲೆಯ ಜನರು ಪಡೆದುಕೊಂಡರು.
ಗಾड़ी पे थे क्या? मतलब भाग रहे थे क्या? चल रहे थे? चल रहे थे। दिखाओ, कार्ड दिखाओ। ನಮಸ್ಕಾರ ಎಲ್ಲರಿಗೂ. ನಾನು Doctor Aamir Ali, orthopedic surgeon, replacement and trauma surgeon. ನಾವು ಇಲ್ಲಿ ಶಾಬ್ದಿ ಆಸ್ಪತ್ರೆಯಲ್ಲಿ ಫ್ರೀ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಶ್ರಾವಣ ಮಾಸಕ್ಕೆ ಇರೋದ ಕಾರಣ ಎಲ್ಲ ಪೇಷಂಟಿಗೆ free consultation, health checkup, BP, sugar ಮತ್ತು ಫ್ರೀ ಮೆಡಿಸಿನ್ಸ್ ಪ್ರೊವೈಡ್ ಮಾಡ್ಲತ್ತೀವಿ. ಎಲ್ಲರೂ ಬಂದು ನಮ್ಮ ಕಡೆಯಿಂದ ಫ್ರೀ ಕನ್ಸಲ್ಟೇಷನ್ ತೊಗೊಂಡು ಲಾಭ ಮಾಡ್ಕೋರಿ. ಮತ್ತು ಎಲ್ಲ ಭಕ್ತಗಳಿಗೆ ಯಾರು ಅನ್ನ ಸಂತರ್ಪಣೆ ಮಾಡ್ಲತ್ತೀವಿ, ಅವ್ರಿಗೆ ಭೀ ಇನ್ವಿಟೇಷನ್ ಅದ, ಬಂದು ಉಪಯೋಗ ಮಾಡಿಸ್ಕೋರಿ. Thank you. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಫೆಸಿಲಿಟಿ ಇದೆ. ರೈಟ್ ಫ್ರಮ್ ನ್ಯೂರೋ ಸರ್ಜರಿಲಿಂತ ಗ್ಯಾಸ್ಟ್ರೋ ಸರ್ಜರಿ, ಆರ್ಥೋಪೆಡಿಕ್ ಸರ್ಜರಿಲಿಂತ ಜನರಲ್ ಸರ್ಜರಿ, ಯೂರೋ ಸರ್ಜರಿ ಮತ್ತು ICU facilities, in house lab and pharmacy, ಎಲ್ಲ ಫೆಸಿಲಿಟೀಸ್. ನಾವು ಎಲ್ಲ ಸರ್ಜರಿ, ಎಲ್ಲ medicine and general surgery cases, special super speciality cases ಎಲ್ಲ ಮಾಡ್ಲತ್ತೀವಿ. Plastic surgery and onco surgery ಎಲ್ಲ ಮಾಡ್ಲತ್ತೀವಿ. ಸೊ ಎನಿಥಿಂಗ್ ಯಾವುದರೇ ನಿಮ್ಮ ಕಡೆ ಪ್ರಶ್ನೆ ಇತ್ತಂದರೆ ನೀವು ಬಂದು ನಮ್ಗೆ ಕೇಳ್ಬೋದು, ನಮ್ಮ ಕಡೆ ಕನ್ಸಲ್ಟೇಷನ್ ಮಾಡ್ಬೋದು ಮತ್ತು ಲಾಭ ತಗೋಬೋದು.
I am Dr. S. Asif Ali, general surgeon and laparoscopic surgeon and retired district surgeon, District Hospital, Gulbarga. I am working as a senior surgeon here and I am operating major cases, minor cases, also laparoscopic surgery. Along with that, I have my colleague and intensivist Dr. Syed Moiz Ahmed. So he will tell you about the ICU and HDU and the treatment taken in this hospital.
Doctor Syed Moizuddin, anaesthesia critical care. So ಇವತ್ತು ನಮ್ಮ ಶಾಬ್ದಿ ಹಾಸ್ಪಿಟಲಲ್ಲಿ ಒಂದು ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ಮಾಡಿದ್ದೀವಿ ನಾವು ಇವತ್ತು. ಸೊ ಆ ಹೆಲ್ತ್ ಕ್ಯಾಂಪಲ್ಲಿ ಮೋಸ್ಟ್ಲಿ ಈಗ ನಮ್ಮ ಹಾಸ್ಪಿಟಲ್ ಅಂದರೆ ಹೆಂಗಿದೆ, orthopedics and trauma care center ಅಂತ ಇದೆಯಾ. ಸೊ ಅದರಲ್ಲಿ ಬಟ್ ನಾವು we have included other multi speciality Other specialities also. So ನಾವು ಈಗ ಹೆಲ್ತ್ ಕ್ಯಾಂಪನ್ನು ಮಾಡಿದ್ದೀವಲ್ಲ, ಹೆಲ್ತ್ ಕ್ಯಾಂಪಲ್ಲಿ ಎಲ್ಲ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ ಕವರ್ ಮಾಡ್ತಿದ್ದೀವಿ. ಜನರಲ್ ಸರ್ಜರಿ ಆಗಲಿ, ಸೂಪರ್ ಸ್ಪೆಷಾಲಿಟಿ ಆಗಲಿ, ನ್ಯೂರೋ ಸರ್ಜರಿ, ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಕೇಸಸ್ ಅನ್ನು ಮಾಡ್ತಿದ್ದೀವಿ ಆಲ್ರೆಡಿ. ಸೊ ಈಗ ಕ್ಯಾಂಪಿಗೆ ಬಂದವರಿಗೆ OPD ಅಂತೂ ನೋಡಿಬಿಟ್ಟಿವಿ. ಈಗ ಯಾವ ಪೇಷಂಟಿಗ ಆಪ್ರೇಷನ್ ಬೇಕಾಗುತ್ತಲ್ಲ, ಅವ್ರಿಗೆ ಆಪ್ರೇಷನು ಈಗ ಲೆಸ್ ಪ್ಯಾಕೇಜಲ್ಲಿ ಮಾಡೋಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ. ಸೊ ಈಗ ನಮ್ಮ ಹಾಸ್ಪಿಟಲ್ ಬಗ್ಗೆ ಹೇಳೋದಂದರೆ, ಈ ಹಾಸ್ಪಿಟಲಲ್ಲಿ ಎಲ್ಲ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಇದೆಯಾ. So we are two people dedicated emergency ICU critical care 24 hours available ಇರ್ತೀವಿ. ಆಪ್ರೇಷನ್ ಥಿಯೇಟ್ರಲ್ಲಿ ಎಲ್ಲ ಆಪ್ರೇಷನ್ ಬೇಕಾಗಿದ್ದು ಎಲ್ಲ ಮಷಿನ್ಗಳು ಇರ್ತವೆ. ಈಗ ವರ್ಕ್ ಸ್ಟೇಷನ್ ಇದೆ, ICU ಬ್ಯಾಕಪ್ಪಲ್ಲಿ 24 hours ICU care ಇದೆ, ವೆಂಟಿಲೇಟರ್ ಫೆಸಿಲಿಟಿ ಎಲ್ಲ ಇದೆ. ಸೊ ಈಗ ಬೇರೆ ಯಾವ ಪೇಷಂಟು ಕ್ಯಾಂಪಿಗೆ ಬರಲಿ, ಕ್ಯಾಂಪ್ ಹೊರಗಿಂದ ಎಲ್ಲ ಪೇಷಂಟ್ ಬರಲಿ, ಎಲ್ಲ ಪೇಷಂಟಿಗೆಲ್ಲ ಈಗ ರೀಸನೇಬಲ್ ರೇಟಲ್ಲಿ ಮಾಡೋದು ವಿಚಾರ ಮಾಡ್ತಿದ್ದೀವಿ. ಸೊ ನಿಮಗೂ ಸಹ ಎಲ್ಲ ಸಹಯೋಗ ಇದ್ದರೆ ಚಲೋ ಆಗುತ್ತೆ. So we want to run this hospital smoothly and for longer duration ಅಷ್ಟೇ.
ಇವತ್ತು ನಾವು ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಆ್ಯಂಡ್ ಟ್ರೋಮಾ ಕೇರ್ ಸೆಂಟರ್ನಲ್ಲಿ free health camp, checkup camp ಇಟ್ಕೊಂಡಿದ್ದೀವಿ. ಅದರಲ್ಲಿ ನಾವು general medicine, gynaecologist, orthopaedic and general surgery ಇವು ನಾಲ್ಕು ಡಿಪಾರ್ಟ್ಮೆಂಟಿಗೆ ಸದ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಮತ್ತು ಎಲ್ಲ ಹೊರ ರೋಗಿಗಳಿಗೆ ನಾವು ಊಟದ ವ್ಯವಸ್ಥೆನೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಇದು ಹೆಲ್ತ್ ಕ್ಯಾಂಪ್ ನಾವು ಎದಕ್ಕೆ ಇಟ್ಕೊಂಡಿದ್ದೀವಪ್ಪ ಅಂದ್ರೆ, ಇವತ್ತು ನಮ್ಮದು ಶರಣಬಸಪ್ಪಂದು ನಡುವಿನ ಸೋಮವಾರ ಇದೆ. ಸೊ ಆ ಒಂದು ಸ್ಪೆಷಲ್ ಡೇ ಸಲುವಾಗಿ ಏನದ, ನಾವು health checkup camp ನಾವು ಇಟ್ಕೊಂಡಿವಿ. ಎಲ್ಲ ಜನಗಳು ಮತ್ತು ಎಲ್ಲ ರೋಗಿಗಳು ಇದ್ರದ್ದು ಸದುಪಯೋಗ ಪಡ್ಕೋಬೇಕು. ಪ್ಲಸ್ ಇಲ್ಲಿ ಮೆಡಿಸನ್ ಆಗಲಿ, ಲ್ಯಾಬ್ ಟೆಸ್ಟ್ ಆಗಲಿ, ಎಕ್ಸ್ರೇ ಆಗಲಿ ಎಲ್ಲ ನಾವು ಉಚಿತವಾಗಿ ಕೊಡ್ತಾ ಇದ್ವಿ. ಮತ್ತು ಎಲ್ಲ ಪೇಷಂಟ್ಗಳು ಹ್ಯಾಪಿನೂ ಇದ್ದಾರೆ. ಯಾಕಂದ್ರೆ ಸುಮಾರು ಬೇರೆ ಬೇರೆ ಊರ್ಲಿಂದ ಬರ್ತಾ ಇದ್ದಾರೆ, ಪೆರಿಫೆರಲ್ ಏರಿಯಾದಿಂದ ಬರ್ತಾ ಇದ್ದಾರೆ. ಅಷ್ಟು ಹೇಳಿ ನಾನು thank you. ನನ್ನ ಹೆಸರು ಶಿವಕುಮಾರ್ ಹಳಿಪೇಟ್ ಅಂತ, ನಾನು ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಇದ್ದೀನಿ ಸರ್.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ್ ನಾಗನಹಳ್ಳಿ ಅಂತೇಳಿ, ಶಾಬ್ದಿ ಆಸ್ಪತ್ರೆ ಸಿಬ್ಬಂದಿ ನಾನು. ಇವತ್ತು ನಾವು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೀವಿ ನಡುವಿನ ಸೋಮವಾರ ಅಂತೇಳಿ ನಮ್ಮ ಶರಣಬಸವ ಜಾತ್ರೋತ್ಸವದಿಂದ. ಸೊ ಇಲ್ಲಿ ನಾವು ಹೊರ ರೋಗಿ ಪೇಷಂಟ್ಗಳಿಗೆ ಉಚಿತವಾಗಿ ಅನ್ನ ದಾಸೋಹ ಇಟ್ಟಿದ್ದೀವಿ. ಸೊ ದೂರಿಂದ ಬರೋಂಥ ಪೇಷಂಟ್ಗಳಿಗೆ ಹೆಲ್ಪ್ ಆಗುತ್ತೆ ಅದನ್ನು. ಆಮೇಲೆ ನಮ್ಮ ಕಡೆ ಮೆಡಿಸಿನ್ಸ್ ಎಲ್ಲ ಫ್ರೀ ಇರ್ತವೆ. ಆಮೇಲೆ ನಮ್ಮಲ್ಲಿ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಮೇನ್ ಮೇನು ಜನರಲ್ ಸರ್ಜರಿ ಆಗಲಿ, ಆರ್ಥೋಪೆಡಿಕ್ ಆಗಲಿ, ಜನರಲ್ ಮೆಡಿಸಿನ್ ಆಗಲಿ, ಗೈನಿಕ್ ಆಗಲಿ, ಈ ಥರ ಪ್ರತಿಯೊಂದು OPDಸ್ಗಳು ಇದಾವೆ ಇಲ್ಲಿ. ಸೊ ಪೇಷಂಟ್ಗಳನ್ನು ಬಂದು ಇಲ್ಲಿ ತೋರಿಸ್ಕೊಂಡು ಆಮೇಲೆ ಅದನ್ನು ಮೆಡಿಸಿನ್ ತೊಗೊಂಡು ಹೋಗ್ಬೋದು ಸರ್ ಇಲ್ಲಿ ಮೆಡಿಸಿನ್.
ಈ ಸಂದರ್ಭದಲ್ಲಿ ಆಸ್ಪತ್ರೆ ವೈದ್ಯರಾದ Doctor Ashif Ali, Doctor Ameer Ali, Doctor Ayman, Doctor Moiz, Shivakumar Halipet, Deepak Dodmani, Mallikarjuna Naganahalli, Jafar Ali ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ?
ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.